ಶ್ರೀ ಕರಿಯಮ್ಮ ದೇವಿ, ನಾನಂಬಿ ಬಂದೆ, ಕರುಣಿಸಿ ಗಾಯೇ ನನ್ನಮ್ಮ ದೇವಿ, ಕರುಣಿಸಿ ಗಾಯೇ ನನ್ನಮ್ಮ ತಾಯಿಯೇ. ಶ್ರೀ ಕರಿಯಮ್ಮ ದೇವಿ, ನಾನಂಬಿ ಬಂದೆ, ಓ ದೇವಿ ನಿನ್ನ ನಾನಂಬಿ ನಿಂತೆ, ಕರುಣಿಸಿ ಗಾಯೇ ನನ್ನಮ್ಮ ದೇವಿ, ಕರುಣಿಸಿ ಗಾಯೇ ನನ್ನಮ್ಮ ತಾಯಿಯೇ. ಶ್ರೀ ಕರಿಯಮ್ಮ ದೇವಿ, ನಾ ಬಂದು ಬಂದೆ. ಆ ಪರಶಿವನ ನೀ ಪ್ರತಿರೂಪ ಧರೆಯಲ್ಲಿ ಅವತರಿಸಿ ಬಂದ ದೇವಿ. ಆ ಪರಶಿವನ ನೀ ಪ್ರತಿರೂಪ ಧರೆಯಲ್ಲಿ ಅವತರಿಸಿ ಬಂದ ದೇವಿ. ದುಷ್ಟರ ಶಿಕ್ಷಿಸಿ ಶಿಷ್ಟರ ರಕ್ಷಿಸಿ ತಾಯಿ ಕರಿಯದೇವಿ. ಹೂ ಹಣ್ಣು ತಂದೆ ನಿನಗೆ, ಓ ತಾಯಿ ನಿನ್ನ ಕರುಣೆ, ಓ ದೇವಿ ನಿನ್ನ ಕರುಣೆ, ಓ ತಾಯಿ ನಿನ್ನ ಕರುಣೆ. ಶ್ರೀ ಕರಿಯಮ್ಮ ದೇವಿ, ನಾನಂಬಿ ಬಂದೆ, ಓ ದೇವಿ ನಿನ್ನ ನಾನಂಬಿ ನಿಂತೆ. ಆ ಪರಶಿವನ ನೀ ಪ್ರತಿರೂಪ ಧರೆಯಲ್ಲಿ ಅವತರಿಸಿ ಬಂದ ದೇವಿ, ಆ ಪರಶಿವನ ನೀ ಪ್ರತಿರೂಪ ಧರೆಯಲ್ಲಿ ಅವತರಿಸಿ ಬಂದ ತಾಯಿ, ದುಷ್ಟರ ಸೃಷ್ಟಿಸಿ ದುಷ್ಟರ ರಕ್ಷಿಸಿ ತಾಯಿ ಕರೆಯಂದೇವಿ. ಹೂ ಹಣ್ಣು ತಂದೆ ನಿನಗೆ, ಹೋ ತಾಯಿ ನಿನ್ನ ಕರುಣೆ, ಹೋ ದೇವಿ ನಿನ್ನ ಕರುಣೆ, ಹೋ ತಾಯಿ ನಿನ್ನ ಕರುಣೆ. ಶ್ರೀ ಕರಿಯಮ್ಮ ದೇವಿ ನಾನಂಬಿ ಬಂದೆ, ಹೋ ದೇವಿ ನಿನ್ನ ನಾನಂಬಿ ನಿಂತೆ, ಹೋ ದೇವಿ ನಿನ್ನ ನಾನಂಬಿ ಬಂದೆ. ಅಮ್ಮ ತಾಯಿ ಕರಿಯಮ್ಮ ದೇವಿ, ಅಮ್ಮ ಈ ಬಡವರಿಗೆ ಕಷ್ಟ ಕೊಡದೆ ಈ ಬಡವರಿಗೆ ಬೆಂಬಲವಾಗಿ ಈ ಬಡವರಿಗೆ ಬಂದ ಕಷ್ಟವನ್ನು ದೂರ ಮಾಡು ತಾಯಿ, ದೂರ ಮಾಡು. ನಿನ್ನನ್ನೇ ನನ್ನ ಮನದೇವರು ಅನ್ಕೊಂಡು ಈ ಮನೆಯಲ್ಲಿ ದಿನನಿತ್ಯ ನಿನ್ನನ್ನು ಪೂಜೆ ಮಾಡ್ತಾ ಇದ್ದೀನಿ ತಾಯಿ, ಪೂಜೆ ಮಾಡ್ತಾ ಇದ್ದೀನಿ. ನನ್ನ ಪತಿ ದೇವರು ರೈತನಾಗಿ ಸಾಲ ಸೂಲ ಮಾಡಿ ನನ್ನ ಉಡಿ ತುಂಬಿದ್ದಾರೆ. ಈ ಭೂಮಿ ತಾಯಿ ನನ್ನ ತಾಯಿಯಿಂದ ಬೆವರು ಸುರಿಸಿ ಹಗಲಿರುಳು ಕಷ್ಟಪಟ್ಟು ಈ ಭೂಮಿ ತಾಯಿಯನ್ನು ನಂಬಿದ್ದಾರೆ. ತಾಯಿ, ಈ ವರ್ಷ ಮಳೆ ಕಮ್ಮಿಯಾಗಿ ಮಳೆರಾಯನಿಗೆ ಈ ರೈತರ ಕಣ್ಣೀರು ಕೂಗು ಕೇಳ್ತಾ ಇಲ್ವೇನಪ್ಪ ನಿನಗೆ? ತಂದೆ, ಈ ಬಡವರಿಗೆ ದಾನ ಧರ್ಮವನ್ನು ಮಾಡಿ ಈ ಮನೆಯನ್ನು ಈ ಸಮಾಜದಲ್ಲಿ ಮುಂದೆ ಬರುವಂತೆ ಮಾಡು ದೇವಾ, ಮಾಡು. ಈ ಬಡವರನ್ನು ಯಾವತ್ತೂ ಕೈ ಬಿಡಬೇಡ ತಾಯಿ, ಯಾವತ್ತೂ ಕೈ ಬಿಡಬೇಡ.
ರೇವತಿ, ರೇವತಿ,
ಸ್ವಾಮಿ ಬನ್ರಿ, ಈಗ ಬಂದ್ರೇನ್ರಿ?
ಈಗ ತಾನೇ ಬಂದ ರೇವತಿ. ರಾಯ ಮನೆಯಾಗಿಲ್ವಾ?
ರೀ, ರಾಯ ಮನೆಯಲ್ಲಿ ಇದ್ದಾನ್ರಿ, ಕುದುರೆಗೆ ಕಾಳು ತಿನ್ನಿಸ್ತಾ ಇದ್ದೇನ್ರಿ. ಇದೇನ್ರಿ ನೀವು ಸಂತೆ ಮಾಡ್ಕೊಂಡು ಬರ್ತೀನಿ ಅಂತ ಪೇಟೆಗೆ ಹೋದವರು ಬರೇ ಕೈಯಿಂದ ಬಂದಿದ್ರಲ್ಲ, ಯಾಕ್ರಿ ಸಂತೆ ತರ್ಲಿಲ್ವೇನ್ರಿ?
ರೇವತಿ, ಸಂತೆಯನ್ನು ಮಾಡಿಕೊಂಡು ಬರಬೇಕೆಂದು ಸಾವಿರ ರೂಪಾಯಿ ತೆಗೆದುಕೊಂಡು ಅಂಗಡಿಗೆ ಹೋದರೆ ಆ ಅಂಗಡಿಯ ಮಾಲೀಕ ನೀ ತಂದ ಸಾವಿರ ರೂಪಾಯಿ ನಡೆಯೋದಿಲ್ಲೆಂದು ವಾಪಸ್ ಕೊಟ್ಟರು.
ಯಾಕೆ ಸ್ವಾಮಿ, ನೀವು ತೆಗೆದುಕೊಂಡು ಹೋದ ಸಾವಿರ ನೋಟು ಕೋಟಾ ನೋಟೇನ್ರಿ?
ಕೋಟಾ ನೋಟಲ್ಲ ರೇವತಿ, ನಮ್ಮ ದೇಶವನ್ನು ಬಿಟ್ಟು ಬೇರೆ ದೇಶದಲ್ಲಿ ಹಣವನ್ನು ಇಟ್ಟು ಸರಕಾರದ ಕಣ್ಣಿಗೆ ಮಣ್ಣೆರಚಿ ಕೋಟ್ಯಾಧಿಪತಿಯನ್ನು ಮೆರೆಯುತ್ತಿರುವ ಆ ಕಾಳಧನಿಕರ ಅಟ್ಟಹಾಸವನ್ನು ಮಟ್ಟ ಹಾಕುವುದಕ್ಕೆ ಪ್ರಧಾನಮಂತ್ರಿಯಾದ ನರೇಂದ್ರ ಮೋದಿಯವರು ಸೃಷ್ಟಿಸಿರುವ ಒಂದು ಹೊಸ ತಂತ್ರ.
ಸ್ವಾಮಿ, ಆ ಕಾಳಿಂಗ ಧನಿಕರ ವಿರುದ್ಧ ಸರ್ಕಾರ ಒಳ್ಳೆಯ ಕೆಲಸನೇ ಮಾಡಿದೆ ರೀ. ಆದ್ರೆ ಈ ರೈತರ ಹಗಲು ರಾತ್ರಿ ಕಷ್ಟಪಟ್ಟು ಈ ಭೂಮಿ ತಾಯಿಗೆ ಬೆವರು ಸುರಿಸಿ ಒಂದು ಹೊತ್ತು ಉಂಡ್ರೆ ಒಂದು ಹೊತ್ತು ಉಪವಾಸಿರುವ ಈ ರೈತರಿಗೆ ಹತ್ತು ಸಾವಿರ ರೂಪಾಯಿ ಗಳಿಸಿದ ನಮ್ಮಂತ ರೈತರ ಗತಿ ಏನು ಸ್ವಾಮಿ?
ನೋಡು ರೇವತಿ, ನಮ್ಮಂತ ರೈತರಿಗೆ, ಬಡವರಿಗೆ, ವ್ಯಾಪಾರಸ್ಥರಿಗೆ ಯಾವುದೇ ರೀತಿಯ ತೊಂದರೆ ಆಗಬಾರದೆಂದು ಐವತ್ತು ದಿನ ಕಾಲಾವಕಾಶ ಕೊಟ್ಟಿದೆ ಈ ಸರ್ಕಾರ. ಹಳೆಯ ನೋಟುಗಳನ್ನು ಬ್ಯಾಂಕಿಗೂ ಅಥವಾ ಪೋಸ್ಟು ಕಟ್ಟಿ ಹೊಸ ನೋಟುಗಳನ್ನು ಪಡೆಯೋದಕ್ಕೆ. ಆದರೆ ಒಂದಷ್ಟು ದಿನ ತೊಂದರೆ ಆಗಬಹುದು.
ಯಾಕಣ್ಣ ಹಳೆ ನೋಟು ಚಾಲ್ತಿ ಇಲ್ಲ ಅಂತೇಳಿ ಚಿಂತೆ ಮಾಡತ್ತಿರ್ತೀಯ?
ರಾಯ,
ಹಣದ ಆಸೆಯನ್ನು ಮಾಡಿ ನೋಟಿನ ಕಟ್ಟಿನ ಮೇಲೆ ಕೂತಿಕೊಂಡು ಸೊಕ್ಕಿನಿಂದ ಮಾತಾಡುವ ಆ ಬಂಡ ನನ್ನ ಮಕ್ಕಳಿಗೆಲ್ಲ ಸರಿಯಾಗಿ ಪಾಠ ಕಲಿಸೈತನ ಏ ಸರ್ಕಾರ.
ರಾಯ, ಸರ್ಕಾರ ಮಾಡಿದ ಪ್ಲಾನ್ ಏನು ಒಳ್ಳೆಯದೇ ಇರಬಹುದು. ಆದರೆ ಆ ಬಂಡ ಶ್ರೀಮಂತರು ಅನ್ಯಾಯದಿಂದ ಕೂಡಿಟ್ಟ ಹಣ ವಾಪಸ್ ಬರುತ್ತದೆಯಾ?
ಹಣ ಭಾರತ ದೇಶದಲ್ಲಿ ರೈತರನ್ನು ಮೋಸಗೊಳಿಸಿ ಅಮಾಯಕರ ದುಡ್ಡನ್ನು ಅನ್ಯಾಯದಿಂದ ಹೊಡೆದು ಸರ್ಕಾರ ಕಣ್ಣಿಗೆ ಮಣ್ಣು ಎರಚಿ ಬೇರೆ ದೇಶಕ್ಕೆ ಹೋಗಿ ಕಪ್ಪು ಹಣ ಕಿಟ್ಟುಕೊಂಡು ಮೆರೆಯುತ್ತಿದ್ದಾರಲ್ಲ ಆ ಬಂಡ ನನ್ನ ಮಕ್ಕಳು, ಆ ಹಣ ವಾಪಸ್ ತರಬೇಕು ಅಂದು, ಇಲ್ಲದರೆ ಸೆರೆ ಮನೆ ಸೇರಬೇಕು ಅಂದು ಅಲ್ಲಿವರೆಗೂ ನಮ್ಮ ಸರ್ಕಾರ ಸುಮ್ಮನೆ ಬಿಡುದಿಲ್ಲ. ಯಾಕಂದ್ರ ಈ ನಮ್ಮ ನಾಡಿನ ಜನರ ಬೆಂಬಲ ಕೂಡ ಇದೆ ಅಣ್ಣ.
ರಾಯ, ನಮ್ಮಂತ ಬಡ ಜನತೆಯ ಬೆಂಬಲವನ್ನು ಸರ್ಕಾರ ಎಂದು ಕೇಳಬೇಕು? ಸರ್ಕಾರದಲ್ಲಿ ಇದ್ದುಕೊಂಡು ಸರ್ಕಾರವನ್ನೇ ಲೂಟಿ ಮಾಡುವ ಲಪ ನನ್ನ ಮಕ್ಕಳು ತುಂಬಿರುವಾಗ ಒಂದಿಲ್ಲ ಒಂದು ದಿನ ನಮ್ಮಂತ ಅಮಾಯಕರ ಬಾಳನ್ನು ಕಣ್ಣೀರಿನ ಗೋಳನ್ನಾಗಿ ಮಾಡೇ ಮಾಡ್ತಿತ್ತಮ್ಮ ಈ ಸರ್ಕಾರ.
ಅಣ್ಣ, ಅಮಾಯಕರ ನಮ್ಮಂತ ಅಮಾಯಕರ ಬಾಳಲ್ಲಿ ಕಣ್ಣೀರಲ್ಲಿ ಕೈ ಬಿಡೋಲನ ಈ ನಿನ್ನ ತಮ್ಮ ರಾಯ. ಈ ನಮ್ಮ ನಾಡಿಗೆ ಅನ್ಯಾಯ ಮಾಡೋರು ದುಷ್ಟರ ಎದುರಿಗೆ ಪ್ರತಿಯೊಂದು ಗ್ರಾಮದಲ್ಲಿ ಹೋರಾಟ ಮಾಡುತ್ತೇನೆ. ರೈತರ ಮೋಸಗೊಳಿಸಿ ರೈತರ ಆಸ್ತಿಯನ್ನು ಎತ್ತಿ ಹಾಕಿ ರಾಜ್ಯದಲ್ಲಿ ರಾವಣ ತರ ಮೆರೆಯುವ ರಾಜಕೀಯ ಶಕ್ತಿಗಳನ್ನು ನನ್ನ ಯುವ ಗರ್ಜದಿಂದ ಮಟ್ಟ ಹಾಕತ್ತೀನಿ, ಮಟ್ಟ ಹಾಕತ್ತೀನಿ. ಈ ಮಾತ್ರ ಸತ್ಯನಾ ಸತ್ಯ.
ರಾಯ ರಾಯ
ಬಾರುದ್ರ, ಏನಾಯ್ತು?
ರಾಯ, ನಾವೀಗ ಹೋಗೋ ಕೆಲಸ ಬಿಸಿ ರಕ್ತದ ಯಾವ ದುಲಿ ದುಡಿಕೆ ಕೆಡಬೇಡರೆಂದು ಅಣ್ಣ ಅತ್ತಿಗರು ಬೈಯುತ್ತಾರೇನು?
ರುದ್ರ, ನೀನು ನನ್ನ ತಮ್ಮನ ಜೀವದ ಗೆಳೆಯ. ನನ್ನ ತಮ್ಮನಿಗಾಗಿ ಪ್ರಾಣ ಕೊಡಲು ಸಿದ್ಧನಿರುವ ನಿನ್ನನ್ನು ನಾನು ಬೇಯುತ್ತೇನೇನು? ನೀವು ಹೋಗುವ ಕೆಲಸ ಯಾವತ್ತಿಗೂ ಒಳ್ಳೆಯದೇ ಇರ್ತದೆ ಎಂದು ನನಗೆ ಚೆನ್ನಾಗಿ ಗೊತ್ತು. ಹೇಳು ರುದ್ರ, ಯಾವ ಕೆಲಸಕ್ಕೆ ಹೊರಟಿರುವಿರಿ?
ಅಣ್ಣ, ಈ ಊರ ವೆಂಕಟಗೌಡ ಆ ಕುಲಕರ್ಣನ್ನು ಕೈಯಲ್ಲಿ ಇಟ್ಟುಕೊಂಡು ರೈತರನ್ನು ಪಂಚಾಯತಿ ಕಟ್ಟೆಗೆ ಕರೆಸಿ ಸಿಕ್ಕ ಸಿಕ್ಕಂತೆ ಹಣ ವಸೂಲಿ ಮಾಡಕತ್ಯಾನ. ಕೊಡುವುದಿಲ್ಲ ಅಂದವರನ್ನು ತಮ್ಮ ಅರಮನೆಗೆ ಎಳೆದುಕೊಂಡು ಹೋಗಿ ಕಂಬಕ್ಕೆ ಕಟ್ಟಿ ಬಡಿಯುತ್ತಿದ್ದಾನ. ಈ ರೀತಿ ಆದ್ರೆ ಬಡ ರೈತರು ಬದುಕೋದಾದ್ರೆ ಹೇಗೆ?
ಏನು, ಆ ಕುಲುಕರ್ಣನ್ನು ಮುಂದಿಟ್ಟುಕೊಂಡು ಆ ರೈತರನ್ನು ಕಷ್ಟ ಕೊಡತ್ತದಲ್ಲ ಆ ವೆಂಕಟಗೌಡ. ಲೇ ವೆಂಕಟಗೌಡ, ರೈ ತಿನ್ನುದು ನೀ ರೈತರು ಅನ್ನ, ಸಿಕ್ಕಟ್ಟು ತಿಂದು ಬದುಕುದು ಬಿಟ್ಟು ಈ ನಾಡಿನ ಅನ್ನದಾತರ ಮೇಲೆ ಕೈ ಮಾಡ್ತೀಯ ಸೊಕ್ಕಿನ ಸೂಳೆ ಮಗನ. ನಿನ್ನ ಆ ನಿನ್ನ ದೌರ್ಜನ್ಯ ಸಂಹಾರ ಮಾಡಿ ನೀ ಕೊಬ್ಬಿರೋ ದೇವನು ನಿನ್ನ ಸೇವೆ ಬಿಸಿ ರಕ್ತ ಕುಡಿದಿಲ್ಲ ಅಂದ್ರೆ ನನ್ನ ಹೆಸರಾಯಣನೇ ಅಲ್ಲ.
ನೋಡು ಮೈದನ, ಇದುವರೆಗೂ ರೈತರನ್ನ ಹೆದರಿಸಿ ಬೆದರಿಸಿ ಅವರ ಆಸ್ತಿಯನ್ನು ಎತ್ತಿ ಹಾಕಿಕೊಂಡು, ಆದ್ರೆ ಆ ವೆಂಕಟೇಗೌಡ ಬಡ್ಡಿ ಮಗನೇ ತುಂಬಾ ಇವರಲ್ಲಿ ಮೆರಿತಾ ಇದ್ದಾನಪ್ಪ. ಆ ಬಂಡ ಅಂದ್ರೆ ನಿಮ್ಮಂತವ್ರಿಗೆ ಹೆದರ್ತಾ ನೀನು ಮೈದನ?
ಅತ್ತಿಗೆ, ನೀ ಹೇಳು ಮಾರ್ತ ಏನತ್ತಿ, ನೀ ಹೇಳಿದ್ದು ಮಾತು ಏನತ್ತಿಗೆ? ರೈತರ ಸಿರಿ ಸಂಪತ್ತನ್ನು ಲೂಟಿ ಮಾಡಿ ರೈತರ ಆಸ್ತಿಯನ್ನು ಹೊಂಚದಿಂದ ಗಳಿಸಿ ಅವಂಗ ಇಷ್ಟೊಂದು ಸೊಕ್ಕಿರ್ಬೇಕಾದರೆ ಅತ್ತಿಗೆ, ಈ ನಿನ್ನ ಮೈದನಗ ಆ ವೆಂಕಟಗೌಡ ಹೆದರುದಿಲ್ವೇ? ಇತ್ತ ಎಷ್ಟು ವೆಂಕಟಗೌಡ ಇದ್ರು ಕೂಡ ಹಿಂದೂರ ಕಿತ್ತೂರು ನಾಡಿ ಖಜಾನೆಯನ್ನು ಲೂಟಿ ಮಾಡಕ ಬಂದ ಆ ಕೆಂಪ ಪಿರಂಗಿ ನಾಯಿಗಳನ್ನು ಈ ನಮ್ಮ ಕನ್ನಡಿನ ನಾಡಿನ ಜನನು ಅಟ್ಟಾಡ್ಸೊಂದು ಓಡಾಡಿಸಿ ಹೊಡೆದಿದ್ದಾರೆ.